ಸಾರಾ ಅಬೂಬಕ್ಕರ್ ಅವರು ಬರೆದಿರುವ ಬೆನ್ನಟ್ಟುವ ಭೂತಗಳು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಸರ್ಫುದ್ದೀನರು ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸಲು ಪ್ರಾರಂಭಿಸಿ ಕೆಲವು ತಿಂಗಳುಗಳು ಕಳೆದಿದ್ದವು. ಕರ್ನಾಟಕದ ಉದ್ದಗಲಕ್ಕೂ ಸಂಚರಿಸಬೇಕಾದ ಒಂದು ಇಲಾಖೆಯಲ್ಲಿ ಇವರು ಕಾರ್ಯನಿರ್ವಹಿಸುತ್ತಿದ್ದರು. ಸರ್ಕಾರ ಕಾರನ್ನು ಕೊಟ್ಟಿದ್ದರಿಂದ ಈ ಸಂಚಾರಕ್ಕೆ ತೊಂದರೆಯೇನೂ ಇರಲಿಲ್ಲ. ಈ ರೀತಿ ರಾಜ್ಯದ ಉದ್ದಗಲಕ್ಕೂ ಸಂಚರಿಸುತ್ತಿದ್ದರೂ ಸರ್ಫುದ್ದೀನರು ಯಾವುದೇ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ನೋಡ ಹೋಗುತ್ತಿರಲಿಲ್ಲ. ಸರಕಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದ ಇವರು ಸರ್ಕಾರಿ ವಾಹನದ ದುರ್ಬಳಕೆಯನ್ನೆಂದೂ ಸಹಿಸುತ್ತಿರಲಿಲ್ಲ. ಯಾವುದೇ ಐತಿಹಾಸಿಕ ಸ್ಥಳವನ್ನಾಗಲಿ ಪ್ರಕೃತಿ ಸೌಂದರ್ಯವನ್ನಾಗಲಿ ನೋಡಿ ತಣಿಯುವಂತಹ ಆಸಕ್ತಿಯೂ ಅವರಿಗಿರಲಿಲ್ಲ. ತಾನಾಯಿತು, ತನ್ನ ಕೆಲಸವಾಯಿತು. ತನ್ನ ಕೆಲಸದಲ್ಲಿ ಮಾತ್ರ ಒಂದು ಚೂರು ಹೆಚ್ಚು ಕಮ್ಮಿ ಆಗಬಾರದು. ತುಂಬಾ ಪ್ರಾಮಾಣಿಕತೆ, ಹೆಂಡತಿ ಮಕ್ಕಳಿಗೆ ಬೇಸರ ಬರುವಷ್ಟು ಪ್ರಾಮಾಣಿಕತೆ. ಅವರ ಪತ್ನಿ ಆಯಿಷಳ ಸ್ವಭಾವ ಮಾತ್ರ ತದ್ವಿರುದ್ಧ. ಎಲ್ಲರೂ ಪ್ರಾಮಾಣಿಕರಾಗಿದ್ದರೆ ನೀವು ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಬಹುದು. ಯಾರಿಗೂ ಬೇಡವಾದದ್ದು ನಿಮ್ಮೊಬ್ಬರಿಗಾದರೂ ಏಕೆ ಬೇಕು? ನಿಮ್ಮ ಸಹೋದ್ಯೋಗಿಗಳಂತೆ ನಿಮ್ಮ ಮಕ್ಕಳು ವಿದ್ಯಾವಂತರಾಗುವುದು ಬೇಡವೇ? ನಾಲ್ಕು ಜನರಂತೆ ನಾವು ಬಾಳಬೇಡವೇ ಎಂದಾಕೆ ಪ್ರಶ್ನಿಸಿ ಕದನಕ್ಕೆ ನಾಂದಿ ಹಾಡುವುದು ಅಪರೂಪವೇನೂ ಅಲ್ಲ. ಐತಿಹಾಸಿಕ ಸ್ಥಳಗಳಿಗಿಂತಲೂ ಪ್ರಕೃತಿ ಸೌಂದರ್ಯಕ್ಕೆ ಮರುಳಾಗುತ್ತಿದ್ದ ಆಕೆ ಎಷ್ಟೋ ಬಾರಿ ರಜಾ ದಿನಗಳಲ್ಲಿ ಗಂಡನೊಡನಂದದ್ದೂ ಇದೆ. ನೀವಾಗಿ ನನ್ನನ್ನು ಎಲ್ಲಿಗೂ ಕರೆದೊಯ್ಯುವುದಿಲ್ಲವಲ್ಲ, ಒಮ್ಮೆ ನಾವು ಶಿವನ ಸಮುದ್ರ ಜಲಪಾತ ನೋಡಿ ಬರೋಣ, ಅದೇನೂ ಹೆಚ್ಚು ದೂರವಿಲ್ಲವಲ್ಲ. ನೀರು ಧುಮ್ಮಿಕ್ಕಿ ಹರಿಯುವುದನ್ನು ನೋಡುವುದರಲ್ಲಿ ಏನು ಸಂತೋಷ ಕಾಣುತ್ತೀಯೋ ನನಗರ್ಥವಾಗುವುದಿಲ್ಲ. ಸುಮ್ಮನೆ ಸಮಯವೂ ವ್ಯರ್ಥ, ಹಣವೂ ದಂಡ ಎಂದು ಸರಫುದ್ದೀನರು ಹೆಂಡತಿಯ ಉತ್ಸಾಹಕ್ಕೆ ತಣ್ಣೀರೆರಚುತ್ತಿದ್ದರು. ನಿಮ್ಮ ಕೈ ಹಿಡಿದ ನನ್ನ ಹಣೆ ಬರ ಇಷ್ಟೇ ಎಂದಾಕೆ ಅಸಹನೆಯಿಂದ ನುಡಿದಾಗ ಆತ ಸ್ನೇಹಿತರೊಡನೆ ಇಸ್ಪೀಟಾಡಲು ಹೊರಟೇ ಹೋಗುತ್ತಿದ್ದರು. ಆಕೆ ನಿರಾಶೆಯಿಂದ ಕಿಟಕಿಯಲ್ಲಿ ಮುಖವಿಟ್ಟು ಬೀದಿಯಲ್ಲಿ ಓಡಾಡುತ್ತಿದ್ದ ಜನರನ್ನು ಮಂಕಾಗಿ ದೃಷ್ಟಿಸುತ್ತಿದ್ದಳು. ಯಾವ ರೀತಿಯ ಆಸೆ ಆಕಾಂಕ್ಷೆಗಳು ಹೆಣ್ಣಿನ ಹೃದಯದಿಂದ ಹೊರಹೊಮ್ಮಿ ಬರಬಾರದಲ್ಲವೇ? ರಾತ್ರಿ ಬಹಳ ತಡವಾಗಿ ಮನೆಗೆ ಬಂದ ಗಂಡ ಹೆಂಡತಿಯನ್ನು ಸಂತೈಸುವುದಿತ್ತು. ಮೂವರು ಮಕ್ಕಳನ್ನು ಕರೆದುಕೊಂಡು ಬಸ್ಸಿನಲ್ಲಿ ಹೋಗಿ ಬರುವುದಕ್ಕೆಲ್ಲ ತುಂಬಾ ತೊಂದರೆಯಲ್ಲವೇ? ಮೇಲಾಗಿ ನೀನು ಬುರ್ಕಾ ಕೂಡ ಹಾಕದೆ ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ನಮ್ಮ ಪರಿಚಯದವರಾರಾದರೂ ನೋಡಿದರೆ ನನಗೆ ಅವಮಾನವಾಗುತ್ತದೆ. ನಮ್ಮ ಹೆಂಗಸರು ಅಂತಹ ಆಸಕ್ತಿಯನ್ನೆಲ್ಲ ಬೆಳೆಸಿಕೊಳ್ಳಬಾರದು. ಹಾಗೆಲ್ಲ ಆಯಿಷಾ ಗಂಡನಿಗೆ ಉತ್ತರಿಸುವ ಗೋಜಿಗೆ ಹೋಗದೆ ಮುಸುಕು ಬೀರಿ ಮಲಗಿಕೊಳ್ಳುತ್ತಿದ್ದಳು. ಈಗ ಗಂಡನಿಗೆ ಬಡ್ತಿ ಸಿಕ್ಕಿದೆ, ಸರ್ಕಾರಿ ವಾಹನವೂ ದೊರೆತಿದೆ, ರಾಜ್ಯಾದ್ಯಂತ ಸಂಚರಿಸುವ ಇಲಾಖೆಯಲ್ಲಿ ಕೆಲಸವೂ ದೊರೆತಿದೆ. ಮಗಳು ಅಜ್ಜಿಯ ಮನೆಯಲ್ಲಿದ್ದು ಗಂಡು ಮಕ್ಕಳಿಬ್ಬರು ಪರವೂರಿನಲ್ಲಿ ಓದುತ್ತಿದ್ದಾರೆ. ಆಯಿಷಾ ತೀರ್ಮಾನ ಮಾಡಿಕೊಂಡಳು, ಕಾವೇರಿ ಜಲಪಾತವನ್ನೊಮ್ಮೆ ನೋಡಲೇಬೇಕು. ಆ ರಾತ್ರಿ ಎಂದಿನಂತೆಯೇ ಸರ್ಫುದ್ದೀನರು ನನ್ನ ಸೂಟ್ಕೇಸ್ ರೆಡಿ ಮಾಡಿಡು, ಬೆಳಗ್ಗೆ ನಾನು ಕೊಳ್ಳೆಗಾಲಕ್ಕೆ ಹೊರಡಬೇಕು ಎಂದಾಗ ಆಕೆ ಕೊಂಚ ಯೋಚಿಸಿ, ಈ ಬಾರಿ ನಿಮ್ಮೊಡನೆ ನಾನು ಬರುತ್ತೇನೆ, ಕೊಳ್ಳೆಗಾಲಕ್ಕೆ ಹೋಗುವ ಹಾದಿಯಲ್ಲೇ ಇದೆಯಲ್ಲ ಶಿವನ ಸಮುದ್ರ ಜಲಪಾತ, ಅದನ್ನು ನೋಡಿಕೊಂಡು ಹೋಗುವ ಎಂದು ನಿರ್ಧಾರದಿಂದ ನುಡಿದಳು. ನಾನು ಡ್ಯೂಟಿ ಮೇಲೆ ಹೋಗ್ತಾ ಇದ್ದೇನೆ, ಇನ್ನು ನಿನ್ನನ್ನು ಕಟ್ಟಿಕೊಂಡು ಹೋದರೆ ನಾಳೆ ಮೇಲಾಧಿಕಾರಿಗಳಿಗೆ ದೂರು ಹೋದೀತು ಎಂದು ಎಂದಿನಂತೆಯೇ ಹಿಂಜರಿದರು. ನೀರು ಬೀಳುವುದನ್ನು ನೋಡಿಯೇ ಇಲ್ಲವೇ? ಯಾಕೆ ನನ್ನ ಜೀವ ತಿಂತೀಯಾ?
ನೀವೇನೇ ಹೇಳಿದರೂ ಈ ಬಾರಿ ನಾನು ನಿಮ್ಮೊಡನೆ ಬರುವವಳೆ. ಗಂಡನ ಯಾವ ನಿರುತ್ಸಾಹದ ನುಡಿಗೂ ಭರ್ತನೆಗೂ ಜಗ್ಗದೆ ನುಡಿದಳು ಆಕೆ. ಸೂಟ್ಕೇಸನ್ನು ಸಿದ್ಧಪಡಿಸಿ ತನ್ನ ಬಟ್ಟೆ ಬರೆಗಳನ್ನು ತೆಗೆದಿಟ್ಟಳು. ಬೆಳಿಗ್ಗೆ ಎಂಟು ಗಂಟೆಗೆ ಹೊರಡಬೇಕೆಂದರೆ ಐದು ಗಂಟೆಗೆ ಎದ್ದು ಸಿದ್ಧಳಾಗಬೇಕೆಂದು ಅಲಾರಾಂ ಗಂಟೆಯನ್ನು ತಿರುಗಿಸಿಬಿಟ್ಟಳು. ಮನೆಯನ್ನು ಸಾಧ್ಯವಿದ್ದಷ್ಟು ಓರಣಗೊಳಿಸಿ ಬೆಳಗ್ಗಿನ ಕೆಲಸವನ್ನು ಆದಷ್ಟು ಹಗುರಗೊಳಿಸಿಕೊಂಡಳು. ಆಕೆಯ ಬಹುದಿನಗಳ ಕನಸು ನನಸಾಗಲಿತ್ತು. ಹೋಗುವಾಗ ಜಲಪಾತವನ್ನು ನೋಡಿಕೊಂಡು ಹಿಂತಿರುಗುವಾಗ ಸಾಧ್ಯವಾದರೆ ಪಕ್ಷಿಧಾಮವನ್ನು ನೋಡಿಬಿಡಬೇಕು. ಇನ್ನೊಮ್ಮೆ ಅಲ್ಲಿಗೆಲ್ಲ ಹೋಗಲು ಸಾಧ್ಯವಾದೀತೆಂದು ತನಗನಿಸುವುದಿಲ್ಲ. ಸದ್ಯ ಬೆಳಗ್ಗೆ ಹೊರಡುವ ಹೊತ್ತಿನಲ್ಲಿ ಇವರು ಇನ್ನೇನಾದರೂ ನೆಪ ತೆಗೆದು ನನ್ನನ್ನು ಬಿಟ್ಟು ಹೋಗದಿದ್ದರೆ ಸಾಕು. ಬೆಳಿಗ್ಗೆ ಅಲಾರಾಂ ಗಡಿಯಾರ ಗಂಟೆ ಬಾರಿಸುವುದಕ್ಕೂ ಮುನ್ನವೇ ಆಯಿಷಾ ಎಚ್ಚೆತ್ತಳು. ಒಂದೊಂದೇ ಕೆಲಸ ಮುಗಿಸಿ ಸ್ನಾನವನ್ನು ಮುಗಿಸುತ್ತಿದ್ದಂತೆಯೇ ಸರ್ಫುದ್ದೀನರು ಇನ್ನೊಮ್ಮೆ ಎಚ್ಚರಿಸಿದರು. ನೀನು ಬರದಿದ್ದರಾಗುವುದಿಲ್ಲವೇ? ರಜೆ ದೊರೆತಾಗೊಮ್ಮೆ ನಾವೆಲ್ಲರೂ ಹೋಗೋಣ. ನಾನು ಅಲ್ಪಸಂಖ್ಯಾತನಾಗಿ ಈಗಾಗಲೇ ಸಾಕಷ್ಟು ಕಿರುಕುಳ ಅನುಭವಿಸುತ್ತಿದ್ದೇನೆ. ಇನ್ನು ಟೂರು ಹೋಗುವಾಗ ಹೆಂಡತಿ ಮಕ್ಕಳನ್ನು ಕಟ್ಟಿಕೊಂಡು ಹೋಗುತ್ತಾನೆಂಬ ಹೊಸ ಆಪಾದನೆಗೂ ನನ್ನನ್ನೇಕೆ ಗುರಿ ಮಾಡುತ್ತಿ? ಪ್ರಥಮ ದರ್ಜೆ ಅಧಿಕಾರಿಗಳು ಟೂರ್ ಹೋಗುವಾಗ ಹೆಂಡತಿಯರನ್ನು ಕರೆದೊಯ್ಯಬಹುದೆಂಬ ನಿಯಮವಿದೆ ತಾನೇ? ಮಕ್ಕಳಂತೂ ಈಗ ನಮ್ಮೊಡನಿಲ್ಲ. ನಿಯಮದ ವಿರುದ್ಧ ನಾವೇನೂ ಹೋಗ್ತಾ ಇಲ್ಲವಲ್ಲ? ಹಠ ಬಿಡದೆ ಕೇಳಿದಳು ಆಯಿಷಾ. ನಿನ್ನೊಡನೆ ವಾದಕ್ಕಿಳಿಯುವ ನನಗೇ ಬುದ್ಧಿ ಇಲ್ಲ. ಹ್ಞೂ, ಬೇಗ ಸಿದ್ಧಳಾಗು ಎಂದು ಸೋಲೊಪ್ಪಿಕೊಂಡರು ಸರ್ಫುದ್ದೀನ್. ಮಕ್ಕಳು ಜೊತೆಯಲ್ಲಿಲ್ಲದ್ದು ಅವರಿಗೆಷ್ಟೋ ನೆಮ್ಮದಿ ಎನಿಸಿತು. ಬೆಳಿಗ್ಗೆ ಅವರಿಬ್ಬರು ಎಂಟು ಗಂಟೆಗೆ ಸಿದ್ಧರಾಗಿದ್ದರೂ ಕಾರು ಬಂದಿದ್ದು ಒಂಬತ್ತು ಗಂಟೆಗೆ. ಸರ್ಕಾರಿ ಕಾರಿನ ಸರಕಾರಿ ಚಾಲಕ ಸರ್ಕಾರಿ ವೇಳೆಗೆ ಬರುವುದು ವಾಡಿಕೆ. ನೀನು ಕೊಂಚ ಬೇಗ ಬಂದಿದ್ದರೆ ನಾವು ಸ್ವಲ್ಪ ಬೇಗನೆ ಹೊರಡಬಹುದಾಗಿತ್ತಲ್ಲ ಎಂದು ಕೇಳಿದರೆ ಅವನ ಉತ್ತರ ಸಿದ್ಧವಾಗಿಯೇ ಇರುತ್ತದೆ. ಸರ್ಕಾರಿ ಕೆಲಸಕ್ಕೆ ಸರ್ಕಾರಿ ವೇಳೆಗೆ ಸರಿಯಾಗಿ ಬಂದಿದ್ದೇನೆ, ಬೇಗ ಬಂದರೆ ಓವರ್ ಟೈಮ್ ಕೊಡುತ್ತೀರಾ? ನಾಯಿ ಬಾಲವನ್ನಲ್ಲಾಡಿಸುವುದಿಲ್ಲ, ಬಾಲವೇ ನಾಯಿಯನ್ನು ಅಲ್ಲಾಡಿಸುತ್ತಿದೆ ಇಲ್ಲಿ. ಆಯಿಷಾ ಗಂಡನನ್ನೆಚ್ಚರಿಸಿದಳು. ಜಾಸ್ತಿ ಮಾತನಾಡಬೇಡಿ. ಅವನು ಸಂಗಡಿಗರನ್ನು ಕರೆದುಕೊಂಡು ಬಂದು ಪತಾಕೆ ಹಿಡಿದುಕೊಂಡು ನಮ್ಮ ಮನೆಯ ಮುಂದೆ ಕೂತು ಬಿಟ್ಟರೆ ನಗುವವರ ಮುಂದೆ ಎಡವಿ ಬಿದ್ದಂತಾಗುತ್ತದೆ. ಸುಮ್ಮನಿರಿ, ಸದ್ಯ ಬಂದಿದ್ದಾನಲ್ಲ, ಅದೇ ಪುಣ್ಯ. ಮಧ್ಯಾಹ್ನ ಒಂದು ಗಂಟೆಗೆ ಮೊದಲು ನಾನಲ್ಲಿಗೆ ತಲುಪಲೇಬೇಕು. ನನ್ನ ಸಹೋದ್ಯೋಗಿಗಳು ಅಲ್ಲಿ ಕಾಯುತ್ತಿರುತ್ತಾರೆ. ಆದರೆ ಅವರಂದುಕೊಂಡಂತೆ ಕೂಡಲೇ ಹೊರಡಲಾಗಲಿಲ್ಲ. ಕಾರಿನಲ್ಲಿ ಸಹಾಯಕ ಇಂಜಿನಿಯರ್ ರಾವ್ ಕೂಡ ಇದ್ದನು. ಮನೆ ಬಾಗಿಲಿಗೆ ಬಂದವನನ್ನು ಮನೆಯೊಳಗೆ ಕರೆಯದಿದ್ದರೆ ಹೇಗೆ? ಮಿಸ್ಟರ್ ರಾವ್ ಬನ್ನಿ, ಒಳಗೆ ಬಂದು ಕುಳಿತುಕೊಳ್ಳಿ ಎಂದು ಸರ್ಫುದ್ದೀನರು ಆತನನ್ನು ಕುಳ್ಳರಿಸಿ ಒಳ ಬಂದು ಪತ್ನಿಯೊಡನೆ, ಆಯಿಷಾ, ನನ್ನ ಸಹಾಯಕ ಇಂಜಿನಿಯರ್ ಬಂದಿದ್ದಾರೆ, ಬೇಗ ಕೊಂಚ ಚಹಾ ಮಾಡು ಎಂದು ಅವಸರಿಸಿದರು. ಆಯಿಷಾ ಹಿಂದೆ ಮುಂದೆ ನೋಡುತ್ತಾ ಮೆಲ್ಲಗೆ ಗಂಡನೊಡನೆ, ಅವರು ನಮ್ಮ ಮನೆಯಲ್ಲಿ ಏನನ್ನಾದರೂ ಕುಡಿಯುತ್ತಾರಾ ಎಂದು ಕೇಳಿದಳು. ವಿದ್ಯಾವಂತರು ಹಾಗೆಲ್ಲ ಮಾಡಲಾರರು, ನಾವೇನೋ ಚಹಾದಲ್ಲಿ ಮಾಂಸ ಹಾಕುತ್ತೇವೆಯೇ, ನೀನು ಬೇಗ ಮಾಡು ಎಂದು ಮತ್ತೊಮ್ಮೆ ಆಜ್ಞಾಪಿಸಿದರು. ಆಯಿಷಾ ಹೊರಟು ನಿಂತಾಕೆ ಪುನಃ ಅಡಿಗೆ ಮನೆಯೊಳಗೆ ಹೊಕ್ಕು ಚಹಾ ತಯಾರಿಸಿದಳು. ಕಪಾಟಿನಿಂದ ಕಪ್ಪು ಸಾಸರ್ಗಳನ್ನು ತೆಗೆದು ಸೋಪು ಹಾಕಿ ತೊಳೆದು ನಿನ್ನೆ ತಾನೇ ಅಂಗಡಿಯಿಂದ ತಂದಿದ್ದ ತಿಂಡಿಯನ್ನು ತಟ್ಟೆಯಲ್ಲಿಟ್ಟು ಎಲ್ಲವನ್ನೂ ಟ್ರೇಯಲ್ಲಿ ಜೋಡಿಸಿ ಡ್ರಾಯಿಂಗ್ ರೂಮಿಗೆ ತಂದು ಅತಿಥಿಯ ಮುಂದಿಟ್ಟಳು.
ಇವರು ನನ್ನ ಎಇ ಮಿಸ್ಟರ್ ರಾವ್, ಇವರು ನನ್ನ ಪತ್ನಿ ಆಯಿಷಾ ಎಂದು ಸರ್ಫುದ್ದೀನರು ಪರಸ್ಪರ ಪರಿಚಯಿಸಿದರು. ಆಯಿಷಾ ಕೈ ಜೋಡಿಸಿ ನಮಸ್ಕಾರ ಎಂದಳು. ಆತನು ಎದ್ದು ನಿಂತು ನಮಸ್ಕರಿಸುತ್ತಾ, ನೀವೇಕೆ ಸುಮ್ಮನೆ ತೊಂದರೆ ತೆಗೆದುಕೊಂಡಿರಿ? ನನಗೆ ಈ ದಿನ ಉಪವಾಸ, ಈಗ ನಾನೇನೂ ತೆಗೆದುಕೊಳ್ಳುವುದಿಲ್ಲ ಎನ್ನುತ್ತಾ ದೇಶಾವರಿ ನಗೆ ಬೀರಿದನು. ಆಯಿಷಾ ಪತಿಯೊಡನೆ ನೋಟ ಹರಿಸಿದಳು. ದೃಷ್ಟಿಗಳು ಸಂಭಾಷಿಸಿದಾಗ ಸರ್ಫುದ್ದೀನರು ಬೇರೆಡೆಗೆ ದೃಷ್ಟಿ ತಿರುಗಿಸಿದರು. ಆಯಿಷಾ ಮರು ಮಾತನಾಡದೆ ಚಹಾ ತಿಂಡಿಗಳನ್ನು ಒಳಗೆ ಕೊಂಡೊಯ್ದು ತಿಂಡಿಗಳನ್ನು ಡಬ್ಬದಲ್ಲಿರಿಸಿ ಚಹಾವನ್ನು ಸಿಂಕಿನೊಳಗೆ ಸುರಿದು ಕಪ್ಪುಗಳನ್ನು ತೊಳೆದಿಟ್ಟು ಹೊರಬಂದಳು. ಕೊನೆಗೂ ಕಾರು ಹೊರಟಾಗ ಆಯಿಷಾ ಸರಾಗವಾಗಿ ಉಸಿರಾಡಿದಳು. ಕೊನೆಯ ಗಳಿಗೆವರೆಗೂ ಸರ್ಫುದ್ದೀನರು ತನ್ನನ್ನೆಲ್ಲಿ ಬಿಟ್ಟು ಹೋಗುವರೋ ಎಂದು ಆತಂಕಗೊಂಡೇ ಇದ್ದವಳು ಕಾರು ಹೊರಟೊಡನೆ ಸುತ್ತಮುತ್ತಿನ ದೃಶ್ಯವನ್ನು ನೋಡುತ್ತಾ ಮೈಮರೆತಳು. ಕೊಂಚ ದೂರ ಹೋದ ಬಳಿಕ ಗಂಡನೊಡನೆ, ನಾವು ಹೇಗೂ ಬಂದಿದ್ದೇವಲ್ಲ, ಹಿಂತಿರುಗುವಾಗ ಬೇರೆ ಹಾದಿಯಲ್ಲಿ ಹೋಗಿ ಪಕ್ಷಿಧಾಮವನ್ನು ನೋಡಿಕೊಂಡೇ ಹೋಗೋಣ ಎಂದು ಮೆತ್ತೆಗಂದಳು. ಏನು, ಪಕ್ಷಿಗಳನ್ನು ನೀನು ನೋಡಿಲ್ಲವೇ? ನಿನ್ನ ಟೇಸ್ಟ್ ನನಗರ್ಥವಾಗುವುದೇ ಇಲ್ಲ. ಬೀಳುತ್ತಿರುವ ನೀರಿನಲ್ಲಿ ಹಾರುತ್ತಿರುವ ಹಕ್ಕಿಗಳಲ್ಲಿ ನೀನು ಅದೆಂತಹ ಆಕರ್ಷಣೆಯನ್ನು ಕಾಣುತ್ತೀಯೋ ದೇವರೇ ಬಲ್ಲ. ಆದರೆ ಅಷ್ಟು ಸುಲಭದಲ್ಲಿ ಸೋಲಕ್ಕೂ ಓಳಲ್ಲ ಆಯಿಷಾ. ಅವುಗಳನ್ನು ನೋಡುವುದಕ್ಕೆ ಎಲ್ಲೆಲ್ಲಿಂದಲೂ ಜನ ಬರುತ್ತಾರೆ. ನಾವೀಗ ಅದರ ತೀರಾ ಸಮೀಪದಿಂದ ಹಾದು ಹೋಗುವಾಗ ಅವುಗಳನ್ನೊಮ್ಮೆ ನೋಡಬಾರದೆ? ಇನ್ನೊಮ್ಮೆ ನೀವು ನನ್ನನ್ನು ಕರೆದುಕೊಂಡು ಬರುವವರೂ ಅಲ್ಲ. ಈಗ ಹೇಗೋ ಬಂದಿದ್ದೇವಲ್ಲ, ಈ ಜಲಪಾತ ಮತ್ತು ಈ ಪಕ್ಷಿಧಾಮ ಇವೆರಡನ್ನು ತೋರಿಸಿಬಿಡಿ ಗೋಗರೆಯುವಂತೆ ಕೇಳಿದಳು ಆಯಿಷಾ. ಹ್ಞೂ, ಆಗಲಿ, ಅರೆ ಮನಸ್ಸಿನಿಂದಲೇ ಒಪ್ಪಿಕೊಂಡರು ಸರ್ಫುದ್ದೀನ್. ಬಳಿಕ, ಮಿಸ್ಟರ್ ರಾವ್, ನಾವು ಶಿವನ ಸಮುದ್ರ ಜಲಪಾತ ನೋಡಿಕೊಂಡು ಮುಂದುವರಿಯೋಣ ಎಂದು ಮುಂದಿನ ಸೀಟಿನೆಡೆಗೆ ಬಾಗಿ ನುಡಿದರು. ಸರ್, ಈಗಾಗಲೇ ಬಹಳ ತಡವಾಗಿದೆಯಲ್ಲ, ರಾಗವೆಳೆದನು ಆತ. ಕಾರು ಮುಂದೆ ಮುಂದೆ ಹೋದಂತೆ ಸರ್ಫುದ್ದೀನರು ಅಸ್ಥಿರರಾಗತೊಡಗಿದರು. ಆತನಂದಂತೆಯೇ ಈಗಾಗಲೇ ಸಾಕಷ್ಟು ವೇಳೆಯಾಗಿದೆ. ಇನ್ನು ಜಲಪಾತ ನೋಡಿಕೊಂಡು ಮುಂದುವರಿಯುವುದೆಂದರೆ ಮತ್ತೂ ಅರ್ಧ ಗಂಟೆ ತಡವಾಗಿಯೇ ಆಗುತ್ತದೆ. ಸರ್ಫುದ್ದೀನರು ಮತ್ತೊಮ್ಮೆ ಕೈಗಡಿಯಾರ ನೋಡಿಕೊಂಡರು. ಗಂಟೆಯಾಗಲೇ ಹನ್ನೆರಡೂವರೆಯಾಗುತ್ತಾ ಬಂದಿತ್ತು. ಒಂದು ಗಂಟೆಗೆಲ್ಲ ತಾನು ಅತಿಥಿ ಗೃಹದಲ್ಲಿರುವನೆಂದು ಹೇಳಿದ್ದೆ. ಸಹಾಯಕ ಕಾರ್ಯಕಾರಿ ಇಂಜಿನಿಯರ್, ಜೂನಿಯರ್ ಇಂಜಿನಿಯರ್, ಕಾಂಟ್ರಾಕ್ಟರ್ಗಳೆಲ್ಲರೂ ಕಾಯುತ್ತಿರುತ್ತಾರೆ. ಇನ್ನೂ ಒಂದು ಗಂಟೆ ಪ್ರಯಾಣವಾದರೂ ಇದ್ದೇ ಇದೆ. ಜಲಪಾತದ ಸಮೀಪಕ್ಕೆ ಕಾರು ಬರುತ್ತಿದ್ದಂತೆ ಸರ್ಫುದ್ದೀನರು, ಆಯಿಷಾ, ಈಗಾಗಲೇ ಬಹಳ ತಡವಾಗಿದೆ, ನಾವು ಹಿಂತಿರುಗಿ ಬರುವಾಗ ಜಲಪಾತ ನೋಡುವ ಎನ್ನುತ್ತಾ, ನಡಿಯಪ್ಪ, ನೇರವಾಗಿ ಕೊಳ್ಳೇಗಾಲಕ್ಕೆ ಹೋಗೋಣ ಎಂದು ಚಾಲಕನಿಗೆ ಆದೇಶವಿತ್ತರು. ಆಯಿಷಳ ಮುಖ ತಾವರೆಯಂತೆ ಮುದುಡಿತು. ಮತ್ತೆ ಪಕ್ಷಿಧಾಮ ಎಂದು ಕೇಳಿದಳು. ಎಲ್ಲ ಬೇಕೆಂದರೆ ಹೇಗೆ? ಯಾವುದಾದರೊಂದನ್ನು ಆರಿಸಿಕೋ, ಇನ್ನೊಂದನ್ನು ಮತ್ತೆಂದಾದರೂ ನೋಡೋಣ, ಸಣ್ಣ ದನಿಯಲ್ಲಿಯೇ ಗದರಿಸಿದರು ಅವರು. ಒಂದರ್ಧ ಗಂಟೆ ತಡವಾದರೆ ಮುಳುಗಿ ಹೋಗುವುದು ಅಷ್ಟರಲ್ಲಿಯೇ ಇದೆ. ಜಲಪಾತ ನೋಡಿಕೊಂಡೇ ಹೋಗೋಣ. ಆಕೆಯ ಸ್ವರದಲ್ಲೂ ಕೋಪ ಇಣುಕುತ್ತಿತ್ತು. ಸರ್ಫುದ್ದೀನರು ಮೌನವಾಗಿ ಕುಳಿತರು. ಆದರೆ ಕಾರು ಜಲಪಾತದ ಹಾದಿಗೆ ತಿರುಗದೆ ನೆಟ್ಟಗೆ ಮುಂದುವರೆಯಿತು. ಚಾಲಕನಿಗೆ ಆಜ್ಞೆ ನೀಡುವ ಹಕ್ಕು ಆಕೆಗಿಲ್ಲವಲ್ಲ. ನಿರಾಶೆಯಿಂದ ಆಕೆಯ ಕಣ್ಣುಗಳು ತುಂಬತೊಡಗಿದವು. ಆಕೆ ಮೌನವಾಗಿ ಕಾರಿನ ಮೂಲೆಯಲ್ಲಿ ಮುದುಡಿ ಕುಳಿತಳು. ಅರ್ಧ ಗಂಟೆ ತಡವಾಗಿಯೇ ತಲುಪಿದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರನ್ನು ಸಹೋದ್ಯೋಗಿಗಳೆಲ್ಲರೂ ಹಸನ್ಮುಖದಿಂದ ಸ್ವಾಗತಿಸಿದರು. ಆಯಿಷಾ ತನಗಾಗಿ ಮೀಸಲಿಟ್ಟ ಕೋಣೆಗೆ ನಡೆದು ಮುಖ ತೊಳೆದುಕೊಂಡು ಹಾಸಿಗೆಯಲ್ಲಿ ಬಿದ್ದುಕೊಂಡಳು. ನಿರಾಶೆಯಿಂದ ಮುದುಡಿದ ಮನ ಅರಳುವ ವಾತಾವರಣವೇನೂ ಅಲ್ಲಿರಲಿಲ್ಲ. ಊಟವಾದೊಡನೆ ಆಕೆ ತಾನು ತಂದಿದ್ದ ಪುಸ್ತಕ ತೆರೆದು ಕುಳಿತಳು. ಸರ್ಫುದ್ದೀನರು ಇನ್ನೂ ಆ ಕಡೆ ತಲೆ ಹಾಕುವುದು ರಾತ್ರಿಯೇ ಎಂಬುದು ಅವಳಿಗೆ ಚೆನ್ನಾಗಿ ಗೊತ್ತು. ಜಲಪಾತ ಮತ್ತು ಪಕ್ಷಿಧಾಮ ನೋಡುವ ಅದಮ್ಯ ಆಕಾಂಕ್ಷೆಯಲ್ಲದೆ ಹೋಗಿದ್ದರೆ ಆಕೆ ಇಂದು ಗಂಡನನ್ನು ಹಿಂಬಾಲಿಸುತ್ತಿರಲಿಲ್ಲವೇನೋ. ಅತಿಥಿ ಗೃಹದ ಈ ಕೋಣೆಯಲ್ಲಿ ತನ್ನನ್ನು ತಾನೇ ಬಂದಿಯಾಗಿಸಿಕೊಳ್ಳಲು ಆಕೆ ಇಂದು ಇಚ್ಛಿಸುತ್ತಿರಲಿಲ್ಲ. ರಾತ್ರಿ ಊಟವಾದ ಬಳಿಕವೂ ಸರ್ಫುದ್ದೀನರು ತಮ್ಮ ಕಚೇರಿಯ ಫೈಲುಗಳಲ್ಲಿ ಮುಳುಗಿದರು. ಪ್ರಯಾಣದಿಂದ ಬಳಲಿದ ಆಯಿಷಾ ನಿದ್ದೆ ಹೋದ ಎಷ್ಟೋ ಹೊತ್ತಿನ ಬಳಿಕ ಅವರು ಕೋಣೆ ಪ್ರವೇಶಿಸಿದರು. ಮರುದಿನ ಬೆಳಿಗ್ಗೆ ಸರ್ಫುದ್ದೀನರು, ಆಯಿಷಾ, ನಾವು ಸಾಯಂಕಾಲ ನಾಲ್ಕು ಗಂಟೆಗೆ ಇಲ್ಲಿಂದ ಹೊರಟು ಬಿಡೋಣ. ನಿಧಾನವಾಗಿ ಜಲಪಾತ ನೋಡಿಕೊಂಡು ಮುಂದುವರೆದರೆ ರಾತ್ರಿ ಎಂಟೋ ಒಂಬತ್ತು ಗಂಟೆಗೆ ಊರು ಸೇರಬಹುದು. ನಾನು ಆದಷ್ಟು ಬೇಗ ಕೆಲಸ ಮುಗಿಸಿ ಬರುತ್ತೇನೆ ಎನ್ನುತ್ತಾ ಹೊರಟರು. ಸಂಜೆಗೆ ನಾಲ್ಕು ಗಂಟೆಗೆ ಹೊರಡಬೇಕೆಂದಿದ್ದರೂ ಸರ್ಫುದ್ದೀನರಿಂದ ಐದು ಗಂಟೆಗೆ ಮೊದಲು ಹೊರಡಲಾಗಲಿಲ್ಲ. ಕಟ್ಟಡವೊಂದರ ಬಿರುಕು ಬಿಟ್ಟ ಭಾಗವನ್ನು ಪರಿಶೀಲಿಸಿದ ಅವರು ಅದನ್ನು ದುರಸ್ತಿಗೊಳಿಸುವವರೆಗೂ ಸಂಬಂಧಪಟ್ಟ ಗುತ್ತಿಗೆದಾರನ ಬಿಲ್ಲನ್ನು ಪಾಸ್ ಮಾಡಬಾರದೆಂದು ತಮ್ಮ ಸಹಾಯಕ ಇಂಜಿನಿಯರಿಗೆ ತಾಕೀತು ಮಾಡಿದ್ದರು. ಇದನ್ನು ತಿಳಿದ ಗುತ್ತಿಗೆದಾರನು ಓಡಿ ಬಂದು ತಗಾದೆ ಮಾಡತೊಡಗಿದನು. ಸಹಾಯಕ ಕಾರ್ಯಕಾರಿ ಇಂಜಿನಿಯರ್ ಸುರೇಶರಿಗೆ ಆಗಲೇ ಸಾಕಷ್ಟು ತಿನ್ನಿಸಿದ್ದ ಆ ಗುತ್ತಿಗೆದಾರನು ಆತನೊಡನೆ ವಾಗ್ವಾದಕ್ಕಿಳಿದು ಕೈ ಕೈ ಮಿಲಾಯಿಸುವವರೆಗೂ ಹೋಯಿತು. ಇಬ್ಬರನ್ನು ಶಾಂತಗೊಳಿಸಿ ಒಂದು ನಿಲುಗಡೆಗೆ ತರಬೇಕಾದರೆ ಸರ್ಫುದ್ದೀನರು ತಾವು ಕಲಿತ ಬುದ್ಧಿಯನ್ನೆಲ್ಲ ಖರ್ಚು ಮಾಡಬೇಕಾಯಿತು. ರೋಸಿ ಹೋದ ಸರ್ಫುದ್ದೀನರು ಒಮ್ಮೆ ಇವರೆಲ್ಲರ ಕೈಯಿಂದ ಪಾರಾಗಿ ಊರು ಸೇರಿದರೆ ಸಾಕು ಎಂದುಕೊಳ್ಳುತ್ತಾ ಕೋಣೆಗೆ ಬಂದು ಹೊರಡಲಣಿಯಾದರು. ಆ ಗಳಿಗೆಯಲ್ಲಂತೂ ಕೋಣೆಯಲ್ಲಿ ಆಯಿಷಳ ಇರುವಿಕೆ ಅವರ ಉರಿಯುತ್ತಿದ್ದ ಮನಕ್ಕೆ ತಂಗಾಳಿಯ ತಂಪನೆರೆಯಿತು. ಎರಡು ದಿನಗಳು ಸಪ್ಪಗಾಗಿಯೇ ಇದ್ದ ಆಯಿಷಳಲ್ಲಿ ಹೊರಡುವ ಗಳಿಗೆಯಲ್ಲಿ ಲವಲವಿಕೆ ತುಂಬಲೆತ್ನಿಸಿದ ಸರ್ಫುದ್ದೀನರು, ಈಗ ಹೇಳು, ಹಾರುವ ಹಕ್ಕಿಗಳನ್ನು ನೋಡುವೆಯಾ, ಧುಮ್ಮಿಕ್ಕುವ ನೀರನ್ನು ನೋಡುವೆಯಾ ಎಂದು ತಮ್ಮ ಮನದ ಬೇಸರ ಮರೆಮಾಚಲೆತ್ನಿಸುತ್ತಾ ಕೇಳಿದರು. ಗಂಡನ ಮುಖದರ್ಶನದಲ್ಲಿಯೇ ಆತನ ಮನದ ಗೊಂದಲದ ನೆರಳು ಕಂಡ ಆಯಿಷಾ ವಾದಕ್ಕಿಳಿಯದೆ ಎತ್ತಲು ನೋಡುತ್ತಾ, ಹಾರುವ ಹಕ್ಕಿಯಾಗಲಿ ಹರಿಯುತ್ತಿರುವ ನೀರಾಗಲಿ ಜಾತಿ ಅಥವಾ ಧರ್ಮದ ಕೊಳಚೆಯಲ್ಲಿ ಸಿಕ್ಕಿಕೊಂಡು ಒದ್ದಾಡುತ್ತಿಲ್ಲ ಅಲ್ಲವಾ? ಆದ್ದರಿಂದ ಅವನ್ನು ನಾವು ಹಾಯಾಗಿ ನೋಡಬಹುದು. ಯಾವುದನ್ನು ತೋರಿಸುತ್ತೀರಿ ಹೇಳಿ ಎಂದು ಕೇಳಿದಳು. ಸ್ವತಂತ್ರವಾಗಿ ಹಾರಾಡುವ ಹಕ್ಕಿಗಳನ್ನು ನೋಡಿದರೆ ನನಗೆ ಅಸೂಯೆಯಾಗುತ್ತದೆ. ಎಲ್ಲಾ ಮಾಲಿನ್ಯವನ್ನು ಕೊಚ್ಚಿಕೊಂಡು ಹೋಗಲು ಸಾಧ್ಯವಿರುವ ಪರಿಶುದ್ಧವಾದ ನೀರನ್ನೇ ನೋಡೋಣ ಎಂದು ಸರ್ಫುದ್ದೀನರು ಪ್ರಸನ್ನವದನರಾಗಿಯೇ ನುಡಿದರು. ಆಯಿಷಳ ಸಂತೋಷದಲ್ಲಿ ಪಾಲ್ಗೊಳ್ಳುವ ಯೋಚನೆ ಈ ದಿನ ಅವರ ಮನಸ್ಸಿಗೆ ಮುದ ನೀಡಿತು. ಆದರೆ ಕಾರು ಹೊರಟಾಗ ಆಯಿಷಳ ಉಕ್ಕುತ್ತಿದ್ದ ಸಂತೋಷ ಉಕ್ಕುತ್ತಿದ್ದ ಹಾಲು ಬೆಂಕಿ ಆರಿದೊಡನೆ ಕೆಳಗಿಳಿಯುವಂತೆ ಕೆಳಗಿಳಿಯಿತು. ಕಾರಿನಲ್ಲಿ ತಮ್ಮೊಡನೆ ರಾವ್ ಮತ್ತು ಶಾಸ್ತ್ರಿಗಳು ಬೆಂಗಳೂರಿಗೆ ಹೊರಟಿದ್ದರು. ಕಳೆದೆರಡು ದಿನಗಳ ಒಡನಾಟದಿಂದ ಅದೇಕೋ ಆಯಿಷಗೆ ಈ ಈರ್ವರು ಮೆಚ್ಚುಗೆಯಾಗಿರಲಿಲ್ಲ. ತಾನು ಸರ್ಫುದ್ದೀನರ ಜೊತೆಯಲ್ಲಿ ಬಂದದ್ದೇ ಸಹನೆಯಾಗದಂತೆ ವರ್ತಿಸಿದ್ದರು ಇಬ್ಬರು.
ಸರ್ಫುದ್ದೀನರು ಅದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳುವವರಲ್ಲವಾದರೂ ಸೂಕ್ಷ್ಮಮತಿಯಾದ ಆಯಿಷಾ ಎಲ್ಲವನ್ನೂ ಕಡೆಗಣ್ಣಿನಲ್ಲಿ ನೋಡಿಕೊಂಡು ಮನದಟ್ಟು ಮಾಡಿಕೊಂಡಿದ್ದಳು. ಗಂಡ ಎಂದೋ ಹೇಳಿದ ಒಂದು ಮಾತು ಆಕೆಯ ಮನದಲ್ಲಿ ಅಚ್ಚೊತ್ತಿತ್ತು. ನಾವು ಅಲ್ಪಸಂಖ್ಯಾತರು, ನಾವು ತುಳಿಯಲ್ಪಡುತ್ತಿದ್ದೇವೆ, ನಾವು ಜಾಗ್ರತೆ ವಹಿಸದಿದ್ದರೆ ಹೊಂಡದಲ್ಲಿ ಬೀಳಬೇಕಾಗುತ್ತದೆ, ಜಾತ್ಯತೀತ ರಾಷ್ಟ್ರದಲ್ಲಿಯೂ ಜಾತೀಯತೆಯ ಬೆಂಕಿಯಲ್ಲಿ ನಾವು ಬೇಯಬೇಕಾಗಿದೆ. ಕಾರು ಹೊರಟಾಗ ಶಾಸ್ತ್ರಿ ಚಾಲಕನಿಗೆ ನಿರ್ದೇಶನವೀಯುತ್ತಿದ್ದನು. ನೋಡಪ್ಪ, ಸೋಮನಾಥಪುರದ ದೇವಸ್ಥಾನವನ್ನು ನೋಡಿದ್ದೀಯಲ್ಲ, ಆ ದಾರಿಯಾಗಿ ಹೋಗೋಣ. ನಾವು ಜಲಪಾತದ ಕಡೆಗೆ ಹೋಗುವುದಿಲ್ಲವಾ? ತವಕದಿಂದ ಗಂಡನೊಡನೆ ಪಿಸುಗುಟ್ಟಿದಳು ಆಯಿಷಾ. ದೇವಸ್ಥಾನ ನೋಡಿಕೊಂಡು ಜಲಪಾತದೆಡೆಗೆ ಹೋಗೋಣ ಸರ್ಫುದ್ದೀನರೆಂದರು. ದೇವಾಲಯದ ಕಡೆಗೆ ಹೋಗುವುದು, ದೇವಾಲಯ ನೋಡುವುದು ಬೇಡವೆಂದ ಸರ್ಫುದ್ದೀನರಾಗಲಿ ಆಯಿಷಳಾಗಲಿ ಹೇಳುವುದು ಸಾಧ್ಯವೇ ಇರಲಿಲ್ಲವಲ್ಲ. ನೋಡಿ ಸರ್, ನೀವು ಆ ದೇವಸ್ಥಾನ ನೋಡಲೇಬೇಕು. ಹಿಂದಿನ ಸೀಟಿನೆಡೆಗೆ ತಿರುಗಿ ನೋಡುತ್ತಾ ಶಾಸ್ತ್ರಿ ನುಡಿದನು. ಆತನ ಧ್ವನಿಯಲ್ಲಿ ದ್ವೇಷದ ಒಂದು ಕಿಡಿಯಿತ್ತೇ ಎಂದು ಚಿಂತಿಸಿದಳು ಆಯಿಷಾ. ಕಾರು ಮುಂದುವರೆದಂತೆ ಯಾವುದೋ ಕಾಡು ಹಾದಿಯಲ್ಲಿ ಸಾಗುತ್ತಿದ್ದೇವೆನಿಸಿ ಭೀತಳಾದಳು ಆಯಿಷಾ. ಒಂದೆರಡು ಬೆಕ್ಕುಗಳನ್ನು ಹಲವಾರು ನಾಯಿಗಳು ಸೇರಿಕೊಂಡು ಗದರಿಸುತ್ತಾ ಓಡಿಸುತ್ತಿದ್ದ ದೃಶ್ಯವೊಂದು ಕಣ್ಣಿಗೆ ಬಿದ್ದಾಗ ಮೂಲೆಯಲ್ಲಿ ಮುದುರಿ ಕುಳಿತಿದ್ದಾಕೆ ಗಂಡನ ಪಕ್ಕಕ್ಕೆ ಸರಿದು ಆತನಿಗಂಟಿ ಕುಳಿತಳು. ಕೊನೆಗೂ ಆ ದೇವಾಲಯ ತಲುಪಿದಾಗ ಆಗಲೇ ಆರು ಗಂಟೆಯಾಗುತ್ತಾ ಬಂದಿತ್ತು. ಬೇಸಿಗೆಯ ದಿನಗಳಾದುದರಿಂದ ಇನ್ನೂ ಸಾಕಷ್ಟು ಬೆಳಕಿತ್ತು. ಅದೊಂದು ಪಾಡು ಬಿದ್ದ ದೇವಾಲಯ. ಶತಮಾನಗಳ ಹಿಂದೆ ಕಟ್ಟಿಸಿದ್ದು ಅದ್ಭುತವಾದ ಕೆತ್ತನೆ ಕೆಲಸಗಳಿಂದ ಕೂಡಿತ್ತು. ದೇವದಾಸಿಯರು ನರ್ತಿಸುತ್ತಿದ್ದ ನರ್ತನ ಶಾಲೆಯ ಸುತ್ತಲೂ ನಾಟ್ಯ ಭಂಗಿಯಲ್ಲಿದ್ದ ಸ್ತ್ರೀಯರ ಅನೇಕ ಶಿಲ್ಪಗಳಿದ್ದವು. ಆದರೆ ಬಹಳಷ್ಟು ಶಿಲ್ಪಗಳು ವಿನಾಶದ ಅಂಚಿನಲ್ಲಿದ್ದವು. ಯಾವ್ಯಾವುದೋ ಭಂಗಿಯಲ್ಲಿರಬೇಕಾಗಿದ್ದ ವಿಗ್ರಹಗಳು ಕೈ ಮುರಿದೋ ಅಡ್ಡ ಬಿದ್ದೋ ಇನ್ಯಾವುದೋ ಭಂಗಿಗಳಲ್ಲಿದ್ದವು. ಶಾಸ್ತ್ರಿ ತಡೆಯಿಲ್ಲದೆ ಅದರ ವಿನಾಶದ ಇತಿಹಾಸವನ್ನು ವರ್ಣಿಸುತ್ತಿದ್ದನು. ಆಯಿಷಾ ಎಲ್ಲವನ್ನೂ ಗಮನವಿಟ್ಟು ಕೇಳುತ್ತಿದ್ದಳು. ಇತಿಹಾಸದಲ್ಲಾಗಲಿ ಭೂತದಲ್ಲಾಗಲಿ ಶಿಲ್ಪಕಲೆಯಲ್ಲಾಗಲಿ ಏನೇನೂ ಆಸಕ್ತಿ ಇಲ್ಲದ ಆಕೆಗೆ ಇದೆಲ್ಲವೂ ಬೋರೆನಿಸತೊಡಗಿದ್ದವು. ಆಕೆ ಆಗಾಗ ಗಂಟೆ ನೋಡಿಕೊಳ್ಳುತ್ತಿದ್ದಳು. ಇನ್ನೊಂದು ಗಂಟೆಯಲ್ಲಿ ತೀರಾ ಕತ್ತಲಾವರಿಸುತ್ತದೆ. ಆ ಕತ್ತಲೆಯಲ್ಲಿ ಜಲಪಾತ ನೋಡುವುದರಲ್ಲಿ ಏನು ಸೊಗಸಿರುತ್ತದೆ? ಆದರೆ ಕೂಡಲೇ ಇಲ್ಲಿಂದ ಹೊರಡುವುದು ಹೇಗೆ? ಆತನ ಮುಷ್ಟಿಯಿಂದ ಬಿಡಿಸಿಕೊಳ್ಳುವುದು ಹೇಗೆ? ಸರ್ಫುದ್ದೀನರು ಹೊರಡಲು ಆತುರಪಡಿಸಲಿಲ್ಲ, ಹೆಚ್ಚಿನ ಉತ್ಸಾಹವನ್ನೂ ತೋರಿಸಲಿಲ್ಲ. ಶಾಸ್ತ್ರಿ ಪ್ರತಿಯೊಂದು ಶಿಲ್ಪದ ನಾಶವಾದ ಭಾಗವನ್ನು ತೋರಿಸುತ್ತಾ ವರ್ಣಿಸುತ್ತಿದ್ದರೆ ಪತಿ ಪತ್ನಿಯರಿಬ್ಬರು ಮನದೊಳಗೆ ಚಟಪಡಿಸುತ್ತಾ ಮನದ ಗೊಂದಲ ಮುಖದಲ್ಲಿ ಪ್ರತಿಫಲಿಸದಿರಲು ಪ್ರಯತ್ನಿಸುತ್ತಾ ಸುಮ್ಮನೆ ಕೇಳುತ್ತಿದ್ದರು. ಇದನ್ನು ಈ ರೀತಿ ನಾಶ ಮಾಡಿದವನು ಗಜನಿ ಮಹಮ್ಮದನು. ಈ ದೇವಾಲಯದಲ್ಲಿದ್ದಷ್ಟು ಚಿನ್ನಾಭರಣಗಳು, ವಜ್ರ ವೈಡೂರ್ಯಗಳು ಇನ್ನೆಲ್ಲೂ ಇರಲಿಲ್ಲ. ಅವನ್ನೆಲ್ಲ ಇಲ್ಲಿಂದ ದೋಚಿಕೊಂಡು ಹೋದವನು ಈ ಮುಸ್ಲಿಂ ರಾಜನು. ಈ ಸಂಪತ್ತನ್ನೆಲ್ಲ ದೋಚಿದ್ದು ಅಲ್ಲದೆ ಈ ದೇವಸ್ಥಾನವನ್ನು ಈ ರೀತಿ ಪುಡಿಗೈದಿದ್ದಾನೆ. ಕೊನೆಯ ಮಾತುಗಳನ್ನಾಡುವಾಗ ಆತನ ಧ್ವನಿ ಇನ್ನಷ್ಟು ಗಡುಸಾಯಿತು. ಆ ಧ್ವನಿಯ ತೀಕ್ಷ್ಣತೆಯನ್ನು ಗಮನಿಸಿದ ಆಯಿಷಾ ಕತ್ತೆತ್ತಿ ನೋಡಿದಳು. ಆ ಕಣ್ಣುಗಳಲ್ಲಿ ಕಂಡ ಕ್ರೂರತನ ಆಕೆಯನ್ನು ಬೆಚ್ಚುವಂತೆ ಮಾಡಿತು.
ತೋಳ ಕುರಿಮರಿಯೊಡನೆ ನಡೆಯುತ್ತಿತ್ತೆ, ನೀನಿಲ್ಲದಿದ್ದರೆ ನಿನ್ನಪ್ಪ ಎಂದು. ಆಗಲೇ ಕತ್ತಲಾವರಿಸತೊಡಗಿತ್ತು. ಆಯಿಷಾ ಯೋಚಿಸುತ್ತಿದ್ದಳು, ಯಾರ ತಪ್ಪಿಗೆ ಯಾರಿಗೆ ಶಿಕ್ಷೆ? ಈ ಜನರ ಹೃದಯದ ಈ ಅಂಧಕಾರವನ್ನು ಹೊಡೆದೋಡಿಸುವುದು ಹೇಗೆ? ಸರಿ, ಇನ್ನು ನಾವು ಹೊರಡುವ ಎಂದು ಕೊನೆಗೆ ಸರ್ಫುದ್ದೀನರು ಕಾರು ಹತ್ತಿದಾಗ, ಇನ್ನೂ ಕೊಂಚ ಬೇಗ ಬಂದಿದ್ದರೆ ಇಂತಹ ಇನ್ನೊಂದು ದೇವಾಲಯವನ್ನು ನೋಡಬಹುದಾಗಿತ್ತು. ಈ ಮುಸ್ಲಿಂ ರಾಜರು ನಮ್ಮ ದೇವಾಲಯಗಳನ್ನು ಯಾವ ರೀತಿ ಲೂಟಿ ಮಾಡಿ ನಮ್ಮನ್ನು ನಾಶ ಮಾಡ ಹೊರಟಿದ್ದರು ಎಂಬುದನ್ನು ನೀವೆಲ್ಲರೂ ತಿಳಿದುಕೊಳ್ಳಲೇಬೇಕು. ಶಾಸ್ತ್ರಿ ಬಡಬಡಿಸುತ್ತಲೇ ಇದ್ದನು. ಈವರೆಗೂ ಬಾಯಿ ಮುಚ್ಚಿ ಕುಳಿತಿದ್ದ ಆಯಿಷಾ ಒಂದು ಪ್ರಶ್ನೆ ಕೇಳಿದಳು. ತಾಜ್ ಮಹಲಿನ ಒಂದೊಂದು ಕೆತ್ತನೆಗೂ ಬಣ್ಣ ಬಣ್ಣದ ಮುತ್ತಿನ ಚಿಪ್ಪುಗಳನ್ನು ಅಂಟಿಸಿದ್ದರಲ್ಲ, ಅಂತಹ ಒಂದೇ ಒಂದು ಮುತ್ತಿನ ಚಿಪ್ಪು ಕೂಡ ಇಂದು ತಾಜ್ ಮಹಲ್ನಲ್ಲಿ ಕಾಣಸಿಗುತ್ತಿಲ್ಲ. ಅವೆಲ್ಲವನ್ನೂ ಇನ್ನೂರು ವರ್ಷಗಳವರೆಗೆ ನಮ್ಮನ್ನಾಳಿದ ಬ್ರಿಟಿಷರು ಎಂದೋ ಖಾಲಿ ಮಾಡಿದ್ದಾರೆಂದು ಕೇಳಿದ್ದೇನೆ. ಸಾಲದಕ್ಕೆ ಈ ಪಾಶ್ಚಿಮಾತ್ಯರು ಇಂದಿಗೂ ಭಾರತೀಯರನ್ನು ಹಲವು ವಿಧಗಳಲ್ಲಿ ಸುಲಿಯುತ್ತಲೇ ಇದ್ದಾರಲ್ಲ, ಇದಕ್ಕೆ ನೀವೇನಂತೀರಿ? ಆಯಿಷಾ, ನೀನೊಮ್ಮೆ ಸುಮ್ಮನಿರು, ಪಿಸುಗುಟ್ಟಿದ್ದರು ಸರ್ಫುದ್ದೀನ್. ಆದರೆ ಕೆಲವೊಮ್ಮೆ ಆಯಿಷಳ ಬಾಯಿ ಮುಚ್ಚಿಸಲು ಸರ್ಫುದ್ದೀನರಿಂದಾಗುತ್ತಿರಲಿಲ್ಲ. ಆಕೆ ಮುಂದುವರೆಸಿದಳು. ಅಷ್ಟು ಮಾತ್ರವಲ್ಲ, ಭಾರತದ ಪ್ರಪ್ರಥಮ ಪರಮವೀರ ಚಕ್ರ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಪಡೆದುಕೊಂಡವನು ಅಬ್ದುಲ್ ಹಮೀದ್ ಎಂಬಾತನಲ್ಲವೇ ಎಂದು ಕೇಳಿದಳು. ಕೊಂಚ ಕಾಲದ ಮೌನದ ಬಳಿಕ ಶಾಸ್ತ್ರಿ ವಿನಯದಿಂದ, ಸರ್, ನಮ್ಮ ಹೊಸ ಕಟ್ಟಡದ ಕೆಲಸ ಈಗಲೇ ಪ್ರಾರಂಭಿಸಿದರೆ ಚೆನ್ನಾಗಿತ್ತು ಎಂದು ಸಂಭಾಷಣೆಯ ಹಾದಿ ಬದಲಿಸಿದಾಗ ಆಯಿಷಳ ತುಟಿಯಲ್ಲಿ ಮುಗುಳ್ನಗೆ ಮೂಡಿತು. ಆದರೆ ಅದು ಕ್ಷಣಕಾಲ ಮಾತ್ರ. ಸುತ್ತಲೂ ಕತ್ತಲೆ ದಟ್ಟೈಸತೊಡಗಿ ಜಲಪಾತ ನೋಡುವ ಆಕೆಯ ಕನಸು ಮಣ್ಣುಗೂಡಿದಾಗ, ಬಹುದಿನಗಳ ಹಂಬಲವೊಂದು ಈ ರೀತಿ ಕುಯುಕ್ತಿಯಿಂದ ಹತ್ತಿಕ್ಕಲ್ಪಟ್ಟಾಗ ನಿರಾಶೆಯಿಂದ ಇನ್ನೊಮ್ಮೆ ಕಣ್ಣು ತುಂಬತೊಡಗಿತು. ಇತಿಹಾಸದ ಕಪ್ಪು ಕಲೆಗಳು ಹೀಗೇಕೆ ಮನುಷ್ಯರ ಬೆನ್ನು ಹತ್ತುತ್ತಿವೆ? ಈ ಕಡು ಕಪ್ಪು ಕತ್ತಲೆಯಲ್ಲಿ, ಈ ಕಾಡು ಹಾದಿಯಲ್ಲಿ ತಾನು ಈ ಪಯಣ ಕೈಗೊಂಡಿದ್ದು ತೀರ ಅನುಚಿತವಾಯಿತು. ಇಲ್ಲಿ ಇಷ್ಟೊಂದು ಅಂಧಕಾರವಿದೆ ಎಂದು ನನಗನಿಸಿಯೇ ಇರಲಿಲ್ಲ. ಈ ಕತ್ತಲೆ ಕರಗಿ ಕಾಣಿಸುವ ಬೆಳಕಿಗಾಗಿ ತಾನೀಗ ಎದುರು ನೋಡಬೇಕಾಗಿದೆ. ಅಂತಹದೊಂದು ಬೆಳಕಿನ ಕಿರಣ ಈ ಹಾದಿಯಲ್ಲೆಲ್ಲಾದರೂ ಗೋಚರಿಸೀತೆ? ಸಾರಾ ಅಬೂಬಕ್ಕರ್ ಅವರು ಬರೆದಿರುವ ಬೆನ್ನಟ್ಟುವ ಭೂತಗಳು ಎಂಬ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.